ಯಾಕಂದ್ರ ನಿನ್ನೆ ಅವ್ರಿಗೆ ಪರ್ಮಿಷನ್ ಕೊಟ್ರಿ ಅಂದ್ರೆ ಇವತ್ತು ನಮ್ಗೆ ಸುಮ್ಮ ಕೊಡ್ಬೇಕು. ನಾ ವಿಧಾನಸಭೆಯೊಳಗೆ ಹೇಳಿನಿ, ಏನೂ ಇಲ್ಲ, ದಿನ ಐದು ಸಲ ಅವ್ರನ್ನ ಕೇಳ್ತೀವಿ. ಗಣಪತಿ ಒಂದು ಹನ್ನೊಂದು ದಿವಸ ಡಿಜೆ ಹಚ್ಚಿದ್ರೆ ಏನ್ ಬ್ಯಾನ್ ಆಗ್ತೈತಿ ಬಾ ಮಕ್ಕಳ. ಇದು ಹಿಂದೂಸ್ತಾನ ಐತಿ, ಹಿಂದೂಗಳು ಹಬ್ಬ ಮಾಡಕ್ ಯಾವ ಮಗನ ಪರ್ಮಿಷನ್ ಬೇಕಾಗಿಲ್ಲ. ನಾ ಗಣಪತಿ ಕುಡ್ಸವ್ರೆ, ದೇವಿ ಕುಡ್ಸವ್ರೆ, ಡ್ಯಾನ್ಸ್ ಮಾಡೋರೆ, ಡಿಜೆ ಹಚ್ಚವ್ರೆ. ಈಗಿರೋ ಸರ್ಕಾರ ಪರ್ಮಿಷನ್ ಕೊಡ್ಲಿ ಬಿಡ್ಲಿ, ಯಾರೇ ರಾಜ ಇರ್ಲಿ, ಎಲ್ಲ ಜಾಕ್ಪಟ್ ರಾಜಗಳು ನಮಗೆ ಎಂದು ಯಾವ ರಾಜ ಮಾಡೋದಿಲ್ಲ. ಭಾರತಕ್ಕೆ ಒಬ್ಬನೇ ರಾಜ, ಅದು ಗಣಪತಿ ರಾಜ. ಬಂಧುಗಳೇ, ಇವತ್ತು ಇಡೀ ಕರ್ನಾಟಕದಲ್ಲಿ ನಾನು ಅಡ್ಡಾಡ್ತಾ ಇದ್ದೀನಿ. ಯಾಕಂದ್ರ ಯಾವ ರಾಜಕಾರಣಿನೂ ಗಣಪತಿ ಉತ್ಸವಕ್ಕೆ ಎಲ್ಲಿ ಕರೀದಿಲ್ಲ, ರಾಜಕಾರಣಿಗಳನ್ನ ಕರೆಯುವುದಿಲ್ಲ. ಆದ್ರೆ ಇಡೀ ಕರ್ನಾಟಕದಲ್ಲಿ ಇವತ್ತು ನಾನು ಎಲ್ಲಾ ಕಡೆನೂ ಇವತ್ತು ಪ್ರೀತಿಯಿಂದ ಮೈಸೂರು ಚಾಮರಾಜನಗರ ಹಿಡಿದು ಬೀದರ್ ಬಸವ ಕಲ್ಯಾಣವರೆಗೆ ಯಾಕೆ ಕರೀಲಾಕತ್ತಾರ ಅಂದ್ರೆ ಗಟ್ಟಿಯಾಗಿ ಹಿಂದುತ್ವ ನಾ ಮಾತಾಡ್ತೀನಿ ಅಂತ ಕರೀಲಾಕತ್ತಾರ. ಕೆಲವೊಂದ್ ಮಂದಿ ಅದಾರ ಲೀಡರ್ಗಳು, ಇಲೆಕ್ಷನ್ ಬಂದಾಗ ಹಿಂದೂಗಳು ಓಟ್ ಬೇಕು, ಮುಂದೆ ಏನಿಲ್ಲ. ಅವಾಗ ಏನಂತ ಕೊಡ್ತದೆ, ಎಲ್ಲರೂ ಬೇಕ್ರಿ ನಮಗ. ಓಟ್ ಹಾಕದವ್ರು ಮೊದಲ ಅವ್ರಿಗೆ ಧನ್ಯವಾದ ಹೇಳ್ಬೇಕು. ಸಿದ್ದರಾಮಯ್ಯನವರು ಕರ್ನಾಟಕ ಮುಖ್ಯಮಂತ್ರಿ ವಿಧಾನಸಭೆದಾಗ ಕೇಳಿದ್ರು, ಏನ್ ಮಿಸ್ಟರ್ ಯತ್ನಾಳ್, ನೀನೋ ಟೊಪ್ಪಿಗೆ ಹಾಕೊಂಡವ್ರು ಓಟ್ ಬೇಡ ಅಂದಿರ್ತಲ್ಲ. ನಾ ಹೇಳ್ದೆ ಮುಖ್ಯಮಂತ್ರಿಗಳಿಗೆ, ಹೌದ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಾ ಟೊಪ್ಪಿಗೆ ಹಾಕೊಂಡು ಯಾವ ಟೊಪ್ಪಿಗೆ ನಿಮಗ್ ಗುರ್ತದ? ನೀವು ನಮ್ಮ ಈ ಈ ಟೊಪ್ಪಿಗೆ ಅಲ್ಲ, ಅವರು ಓಟ್ ಬೇಡ ಅಂದಿದ್ದು ಖರೆ, ನಾ ಏನು ನಿಮಗೆ ಅಂಜುವುದಿಲ್ಲ, ನಿಮ್ಮ ಉಪಮುಖ್ಯಮಂತ್ರಿಗೆ ಅಂಜುವುದಿಲ್ಲ, ಏನೂ ಗೊತ್ತಿಲ್ಲಾರಂತ ಗೃಹ ಮಂತ್ರಿ ಮೊದಲೇ ಅಂಜುವುದಿಲ್ಲ. ಹಂಗಾದ್ರೆ ನೀವು ಕರ್ನಾಟಕದ ಮುಖ್ಯಮಂತ್ರಿ ಹೆಂಗಾಗ್ತೀರಿ ಯತ್ನಾಳ್ ತಂದ್ರು.